ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಿರುವಂತಹ ಸರಣಿ ಹತ್ಯೆಗಳ ಕುರಿತು ಈಗಾಗಲೇ ಸಾಕಷ್ಟು ಜನಾಕ್ರೋಶ ವ್ಯಕ್ತವಾಗಿದ್ದು, ರಾಜ್ಯ ಸರ್ಕಾರ SIT ಕೂಡ ನೇಮಕ ಮಾಡಿದೆ. ದಿನದಿಂದ ದಿನಕ್ಕೆ ತನಿಖೆ ಪ್ರಗತಿಯಲ್ಲಿದೆ. ಆದರೆ ಈ ಹಂತದಲ್ಲಿ ಈಗಾಗಲೇ ಸಮಾನ ಮನಸ್ಕರ ವೇದಿಕೆ ಅಡಿಯಲ್ಲಿ ಏನು ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳ್ತಾ ಇರುವಂತಹ ಏನು ಸಾಕಷ್ಟು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಒಂದಷ್ಟು ಹೋರಾಟ ನಡೀತಾ ಇರುವಂಥದ್ದು. ಫ್ರೀಡಂ ಪಾರ್ಕ್ನಲ್ಲಿ ಸಮಾನ ಮನಸ್ಕರ ವೇದಿಕೆ ಅಡಿಯಲ್ಲಿ ಏನು ಪ್ರತಿಭಟನೆ ನಡೀತಾ ಇದ್ದರೆ, ನಮ್ಮ ಜೊತೆ ಈಗಾಗಲೇ ಏನು ಹಿರಿಯ ವಕೀಲರಾಗಿರುವಂತಹ ಬಾಲನವರಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಾಕಷ್ಟು ಒತ್ತಾಯದ ನಂತರ, ಜನರ ಒತ್ತಡದ ನಂತರ ಈಗಾಗಲೇ SIT ರಚನೆ ಆಗಿದೆ. ಧರ್ಮಸ್ಥಳದಲ್ಲಿ ನಡೆಯಲಾಗಿದೆ ಅಂತ ಹೇಳಲಾಗ್ತಿರುವಂಥ ಸರಣಿ ಹತ್ಯೆಗಳ ಪ್ರಕರಣಕ್ಕೆ ಏನು ಹೇಳಕ್ ಬಯಸ್ತಾರೆ ಸರ್?
ಈಗ ತನಿಖೆ ನಡೀತಾ ಇದೆ. ಎಲ್ಲ IPS ಆಫೀಸರ್ಗಳು, ಒಳ್ಳೆ ಆಫೀಸರ್ಸು, ಅವ್ರ ಜೊತೆ ತಜ್ಞರುಗಳಿದ್ದಾರೆ. FSL ಇದೆ, ಒಂದು ಸ್ಕೆಲೆಟನ್ ರಿಮೈನ್ಸ್ ಸಿಗಿದೆ. ಇದು ಕರೆಕ್ಟಾಗಿ ಹೋಗ್ತಾ ಇದೆ. ಸ್ವಲ್ಪ ಅಬ್ನಾರ್ಮಲ್ ಏನಂದರೆ, ಈ ಕಣ್ಣಾರೆ ಕಂಡ ಸಾಕ್ಷಿ ಬಂದಿದ್ದಾರೆ, ಕೆಲವರು ಹೆಸರೆಲ್ಲ ಹೇಳಿದ್ದಾರೆ. ಅವ್ರನ್ನ ಬಂಧಿಸಿ ಅವ್ರನ್ನ ಇಂಟ್ರಾಗೇಷನ್ ಮಾಡಿದರೆ ನಿಜ ಹೊರಗೆ ಬರುತ್ತೆ.
ಸರ್, SIT ತನಿಖೆ ಏನೋ ಆಗ್ತಾ ಇದೆ, ಬಟ್ ನಿಷ್ಪಕ್ಷಪಾತ ತನಿಖೆ ಆಗಬೇಕು ಅಂತ ತಮ್ಮ ಒತ್ತಡ ಇರುವಂಥದ್ದು, ಎಲ್ಲರ ಒತ್ತಡ ಇರುವಂಥದ್ದು. ಸೊ ಈಗಾಗಲೇ ಏನು ಒಂದಷ್ಟು ಬೆಳವಣಿಗೆಗಳಾಗಿದೆ ಕೇಸ್ನಲ್ಲಿ, ಈ ಬಗ್ಗೆ ಏನು ಹೇಳಕ್?
ಏನೂ ಆಗಲಿಲ್ಲ, ಕರೆಕ್ಟಾಗಿ ಹೋಗ್ತಾ ಇದೆ. ಯಾರೋ ಒಂದು ಇನ್ಸ್ಪೆಕ್ಟ್ರು ಈ ಕಡೆ ಆ ಕಡೆ ಇರ್ತಾರೆ, ಬಟ್ ಟೀಮ್ ಲೀಡರ್ ಚೆನ್ನಾಗಿದೆ, ತಲೆ ಚೆನ್ನಾಗಿದೆ, ಕೈ ಚೆನ್ನಾಗಿದೆ, ಬರೀ ಬಾಲ ಕೆಟ್ಟೋಗಿದೆ, ಅದೆಲ್ಲ ತೊಂದರೆ ಇಲ್ಲ.
ಸರ್, ಈ ಬಾರಿ ಏನಾದರೂ ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ? ಒಂದು 3-4 ದಶಕಗಳ ನಂಬಿಕೆ ಇದೆ.
ನಂಬಿಕೆ ಇದೆ, ನಂಬಿಕೆ ಇದೆ, ನಂಬಿಕೆ ಇದೆ.
ಎಸ್ ವೀಕ್ಷಕರೇ, ಇದಿಷ್ಟು ಹಿರಿಯ ವಕೀಲರಾಗಿರುವಂತಹ ಬಾಲನ್ ಅವರ ಮಾತು. ಕ್ಯಾಮರಾ ಪರ್ಸನ್ ರಿಯಾಜ್ ಜೊತೆ ಜಾಯ್ ಲೈಗೋಡ್, ರೆಬೆಲ್ TV, Bengaluru.